ನಮಸ್ಕಾರ ಸ್ನೇಹಿತರೆ, ನಮ್ಮ ಹಿಂದೂ ಸಂಪ್ರದಾಯಗಳಲ್ಲಿ ಹಲವಾರು ರೀತಿಯ ಪೂಜೆ ಪುನಸ್ಕಾರಗಳು, ನಂಬಿಕೆಗಳು ಹೀಗೆ ಬಹಳಷ್ಟಿದ್ದಾವೆ. ಅದರಲ್ಲಿ ಈ Akshaya Tritiya ಅನ್ನೋದು ಕೂಡ ಒಂದು ವಿಶೇಷ ಸ್ಥಾನವನ್ನ ಪಡ್ಕೊಂಡಿದೆ. ಬಹಳಷ್ಟು ಜನ ಹಲವಾರು ರೀತಿಯಲ್ಲಿ ವಿಮರ್ಶೆಗಳನ್ನ ಮಾಡಿದ್ದಾರೆ Akshaya Tritiya ಬಗ್ಗೆ. ಹಾಗೇನೆ ಈ ಮುಖ್ಯವಾಗಿ ಕೆಲವರು ಹೇಳುವಂಥದ್ದು, ಇರುವಂತಹ ಸಿರಿ ಸಂಪತ್ತನ್ನ ಬಡವರಿಗೆ, ಅವಶ್ಯಕತೆ ಇರುವವರಿಗೆ ದಾನ ಧರ್ಮ ಮಾಡೋದ್ರಿಂದ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಒಂದು ಒಬ್ಬರ ವಾದ. ಆದ್ರೆ ಇನ್ನು ಕೆಲವರು ಚಿನ್ನ, ಬೆಳ್ಳಿ ಈ ತರ ಮುಖ್ಯವಾದ ಒಂದು ಈ ಏನು ಇದಾವೆ ಬೆಲೆ ಉಳುವಂಥದ್ದು, ಅದಕ್ಕೆಲ್ಲ ಇನ್ವೆಸ್ಟ್ ಮಾಡಿದ್ರೆ ಅದು ಅಕ್ಷಯವಾಗುತ್ತೆ, ಇನ್ನು ಹೆಚ್ಚಾಗುತ್ತೆ ಅಂತ ತುಂಬಾ ಜನ ಹೇಳ್ತಾರೆ. ಅದಕ್ಕೇನೆ ಈ ಒಂದು Akshaya Tritiya ದಿನ ಚಿನ್ನದ ಮೇಲೆ ಹೂಡಿಕೆ ಮಾಡುವಂತವ್ರು, ಚಿನ್ನವನ್ನು ಖರೀದಿ ಮಾಡುವಂತವ್ರು ತುಂಬಾ ಜಾಸ್ತಿ ಇದ್ದಾರೆ. ಆಭರಣ ರೂಪದಲ್ಲಿ ಕೆಲವರು ತಗೊಂಡ್ರೆ, ಇನ್ನು ಬಹಳಷ್ಟು ಜನ ಈ ಬಿಸ್ಕೆಟ್ ರೀತಿಯಲ್ಲಿ ಆಗಿರ್ಬೋದು, ಕಾಯಿನ್ಗಳ ರೀತಿಯಲ್ಲಿ ಆಗಿರ್ಬೋದು, ಈ ತರ ಬೇರೆ ಬೇರೆ ರೀತಿಯಲ್ಲಿ ಚಿನ್ನವನ್ನು ಖರೀದಿ ಮಾಡಿರ್ತಾರೆ. ಕೆಲವರು ಆಭರಣ ಉದ್ದೇಶಕ್ಕೆ ಅಂತ ತಗೊಂಡ್ರೆ, ಇನ್ನು ಕೆಲವರು ಇನ್ವೆಸ್ಟ್ಮೆಂಟ್ ಪರ್ಪಸ್ ತಗೊಂಡಿರೋದ್ರಿಂದ ಅವರು ಗಟ್ಟಿ ಚಿನ್ನವನ್ನೇ ತಗೊಳ್ಳೋಕೆ ಇಷ್ಟಪಡ್ತಾರೆ. ಹಾಗೆ ಬಹಳಷ್ಟು ರೀತಿಯ ಈ ನಂಬಿಕೆಗಳು ಇರೋದ್ರಿಂದ ಬಹಳಷ್ಟು ರೀತಿಯ ವ್ಯವಹಾರಗಳು ನಡೀತಾನೆ ಇರುತ್ತೆ. ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳನ್ನು ಕೂಡ ನಡೆಯುತ್ತೆ, ದಾನ ಧರ್ಮಗಳು ಕೂಡ ನಡೆಯುತ್ತೆ. ಹಾಗೇನೆ Akshaya Tritiya ದಿನ ಯಾರು ಚಿನ್ನದ ಮೇಲೆ ಇನ್ವೆಸ್ಟ್ ಮಾಡ್ತಾರೆ ಅಥವಾ ಇನ್ಯಾವ್ದ್ರ ಮೇಲೆ ಇನ್ವೆಸ್ಟ್ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಶುಭವಾಗಲಿ. ಹಾಗೇನೆ ಅವರ ಒಂದು ಸಿರಿ ಸಂಪತ್ತು, ಸಂತೋಷ ಸರ್ವರಲ್ಲಿ ಒಂದು ಅಕ್ಷಯವಾಗಲಿ ಅಂತ ನಮ್ಮ ಕಡೆಯಿಂದ Akshaya Tritiya ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದೀವಿ. ಧನ್ಯವಾದಗಳು.